ಇನ್ನು ಡಿನ್ನರ್ ಮೀಟಿಂಗ್ ಅನ್ನ ರದ್ದು ಮಾಡಿಲ್ಲ, ಮುಂದೂಡಿದ್ದೇವೆ, ಡಿನ್ನರ್ ಮೀಟಿಂಗ್ ಮಾಡೇ ಮಾಡ್ತೇವೆ ಎಂದಿದ್ದಾರೆ ಡಾಕ್ಟರ್ G Parameshwar ಅವರು. ಸುರ್ಜೇವಾಲಾ ಅವರಿಗೂ ಕೂಡ ಡಿನ್ನರ್ ಮೀಟಿಂಗಿಗೆ ಕರೆದಿದ್ದೇನೆ. ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರ ಹೇಳಿಕೆ ಇದು.
ಮಾಡಿದಾಗ ಹೇಳ್ತೀನಿ, ಪೋಸ್ಟ್ಪೋನ್ ಮಾಡಿದೀವಲ್ಲ, ರದ್ದು ಮಾಡಿಲ್ಲ, ರದ್ದು ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ದೇವೆ.
ನೆಕ್ಸ್ಟ್ ವೀಕ್ ಏನಾದ್ರು ಆಗುತ್ತಾ ಸರ್? ಅಲ್ಲ ಸರ್, ನೆಕ್ಸ್ಟ್ ವೀಕ್
ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಸುರ್ಜೇವಾಲಾ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೇನೆ, ಅವರು ಕೂಡ ಬರಬೇಕು, ನೀವು ಆ ಕಾರ್ಯಕ್ರಮಕ್ಕೆ, ಆ ಮೀಟಿಂಗಿಗೆ ನೀವು ಬನ್ನಿ ಅಂತೇಳಿ ಕರೆದಿದ್ದೇನೆ. ಹಾಗಾಗಿ ಅದು ಅವ್ರು ಯಾವಾಗ ಸಮಯ ಕೊಡ್ತಾರೋ ಅದು ಆ ಸಮಯದಲ್ಲಿ ಮಾಡ್ತೇವೆ. ಹೈಕಮಾಂಡಿಗೆ ವಿರುದ್ಧವಾಗಲಿ ಅಥವಾ ಹೈಕಮಾಂಡಿಗೆ ಯಾವುದೇ ರೀತಿಯ ತೊಂದರೆ ಆಗದಾಗೆ ನಾವು ಮಾಡ್ತೇವೆ. ಅನೇಕ ಸಮಸ್ಯೆಗಳಿದ್ದಾವೆ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಇವತ್ತು ಸುರ್ಜೇವಾಲಾ ಅವರು ಸಾಕಷ್ಟು ವಿಚಾರಗಳ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ಕ್ಲಾಸ್ ತಗೊಂಡ್ರು, ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ರು. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವುದು ಸತೀಶ್ ಜಾರಕಿಹೊಳಿ ಅವರ ಮಾತು. ಸುರ್ಜೇವಾಲಾ ಅವರ ಮಾತುಗಳು ನಮ್ಗೆ ಅನ್ವಯಿಸಲ್ಲ ಅಂತ ಹೇಳಿದ್ರು. ಯಾವ ಆಯಾಮದಲ್ಲಿ ಅವರ ಸ್ಟೇಟ್ಮೆಂಟ್ ಇತ್ತು ಅಂತ?
ಮಧುಶ್ರೀ, ಇವತ್ತು ಕೆಪಿಸಿಸಿಯಲ್ಲಿ ನಡೆದಂತಹ ಸರ್ವ ಸದಸ್ಯರ ಸಭೆಯಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಒಂದಷ್ಟು ಶಿಸ್ತಿನ ಪಾಠವನ್ನ ಮಾಡಿದ್ದಾರೆ. ಯಾರು ಅಶಿಸ್ತಿನಿಂದ ವರ್ತಿಸ್ತಾರೆ ಅಂತ ನಾಯಕರ ವರ್ತನೆಯನ್ನ ನಾವು ಸಹಿಸೋದಿಲ್ಲ. ಕಾರ್ಯಕರ್ತರಿಗೆ ಗೌರವ ಕೊಡುವಂತ ಕೆಲಸವನ್ನ ನಾಯಕರು ಮಾಡಬೇಕು. ಪಕ್ಷವನ್ನೇ ಬುಲ್ಡೋಜ್ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಯಾವ ನಾಯಕರು ಕೂಡ ಮುಂದಾಗಬಾರ್ದು. ಆ ರೀತಿ ಪಕ್ಷವನ್ನೇ ಬುಲ್ಡೋಜ್ ಮಾಡುವಂತಹ ಪ್ರಯತ್ನಗಳನ್ನ ನಾವು ಸಹಿಸೋದಿಲ್ಲ. ಪಕ್ಷ ಒಂದು ರೀತಿಯಲ್ಲಿ ತಾಯಿ ಇದ್ದ ಹಾಗೆ, ಸರ್ಕಾರ ಮಗು ಇದ್ದ ಹಾಗೆ, ಪಕ್ಷದಿಂದ ಸರ್ಕಾರವೇ ಹೊರತು ಸರ್ಕಾರದಿಂದ ಪಕ್ಷ ಅಲ್ಲ ಅನ್ನುವಂತಹ ನೇರವಾದಂತಹ ಚಾಟಿಯನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೀಸಿದ್ದಾರೆ. ಇದರ ಸುತ್ತ ಇದೀಗ ಒಂದಷ್ಟು ಚರ್ಚೆಗಳು ಶುರುವಾಗಿದ್ದಾವೆ. ಜೊತೆಗೆ ಸಚಿವರ ಕಾರ್ಯವೈಖರಿಯ ಬಗ್ಗೆಯೂ ಕೂಡ ಈಗಾಗಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಕೈಗೆ ಒಂದಷ್ಟು ವರದಿಗಳು ಸೇರಿದಾವೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಚಿವರ ಕಾರ್ಯವೈಖರಿಯ ಒಂದು ವರದಿಯನ್ನ ಸಲ್ಲಿಕೆ ಮಾಡಿರೋದ್ರಿಂದಾಗಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರಕ್ಕೂ ಕೂಡ ಒಂದಷ್ಟು ಗರಿಗೆದರುವಂತಹ ಚರ್ಚೆಗಳು ಶುರುವಾಗಿದ್ದಾವೆ. ಸಚಿವರ ಮೌಲ್ಯಮಾಪನವನ್ನ ಮುಂದಿನ 60 ದಿನಗಳ ಒಳಗಾಗಿ ಮಾಡಲಾಗುತ್ತೆ. ಸಚಿವರು 1-to-1 ಮಾತುಕತೆಯನ್ನ ನಡೆಸಿ ಅವರು ಪಕ್ಷಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ಲೆಕ್ಕ ಹಾಕ್ತೀವಿ ಅನ್ನುವಂತಹ ಒಂದು ಮಾತನ್ನ ಸುರ್ಜೇವಾಲಾ ಅವರು ಹೇಳಿದ್ದಾರೆ. ಆದ್ರೆ ಇದನ್ನ ಎಲ್ಲ ಸಚಿವರು ಕೂಡ ನೇರವಾಗಿ ತಪ್ಪು ಅಂತ ಹೇಳೋದಕ್ಕೂ ಕೂಡ ಸಿದ್ಧರಿಲ್ಲ. ಹಾಗಂತ ನಾವು ಪಕ್ಷದ ಚೌಕಟ್ಟನ್ನ ಮೀರಿ ವರ್ತಿಸ್ತಾ ಇದೀವಿ ಅನ್ನೋದನ್ನು ಕೂಡ ಒಪ್ಕೊಳ್ಳೋದಕ್ಕೆ ಸಿದ್ಧರಿಲ್ಲ. ಸತೀಶ್ ಜಾರಕಿಹೊಳಿ ಅವರು ಕೂಡ ಅದೇ ಅರ್ಥದಲ್ಲಿ ಮಾತನಾಡಿದ್ದಾರೆ. ಸುರ್ಜೇವಾಲಾ ಹೇಳಿರುವಂತಹ ಮಾತು ಯಾವ ನಾಯಕರು ಪಕ್ಷದ ಚೌಕಟ್ಟನ್ನ ಮೀರಿ ಹೋಗ್ತಾರೆ ಅಂತವರಿಗೆ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷವೇ ದೊಡ್ಡದು ಅನ್ನುವಂಥದ್ದನ್ನ ಖಂಡಿತವಾಗಿಯೂ ನಾವು ಕೂಡ ಒಪ್ಕೊಳ್ತೀವಿ. ಆದ್ರೆ ಯಾವುದೇ ರೀತಿಯ ಮೌಲ್ಯಮಾಪನದ ದೃಷ್ಟಿಯಿಂದ ಈ ರೀತಿಯ ಹೇಳಿಕೆಗಳನ್ನ ಸುರ್ಜೇವಾಲಾ ಅವರು ಕೊಟ್ಟಿಲ್ಲ ಅನ್ನುವಂತಹ ಸಮಜಾಯಿಷಿಯನ್ನ ಸತೀಶ್ ಜಾರಕಿಹೊಳಿ ಅವರು ನೀಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇವತ್ತಿನ ಸಭೆಗೆ ಪರಮೇಶ್ವರ್ ಅವರು ಕೂಡ ಗೈರು ಹಾಜರಾಗಿದ್ರು.
ಸಂಜೆ ಶಾಸಕಾಂಗ ಸಭೆಗೆ ಹಾಜರಾಗುವಂತಹ ಸಾಧ್ಯತೆ ಇದಾವೆ. ಆದ್ರೆ ಕೆಪಿಸಿಸಿ ಕಚೇರಿಯಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಗೆ ಪರಮೇಶ್ವರ್ ಅವರ ಗೈರು ಹಾಜರಿ ಮತ್ತು ಕೆಎನ್ ರಾಜಣ್ಣ ಅವರ ಅಬ್ಸೆನ್ಸ್ ಎರಡೂ ಕೂಡ ಎದ್ದು ಕಾಣ್ತಾ ಇತ್ತು. SC ST ಸಚಿವರು ಶಾಸಕರ ಪ್ರತ್ಯೇಕ ಡಿನ್ನರ್ ಮೀಟಿಂಗಿಗೆ ಪರಮೇಶ್ವರ್ ಅವರು ಕರೆ ಕೊಟ್ಟ ಬಳಿಕ ಹೈಕಮಾಂಡ್ ಅದನ್ನ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿತ್ತು. ಹೀಗಾಗಿ ಇವತ್ತು ಸುರ್ಜೇವಾಲ ಅವರು ಮಾಡಿರುವಂತಹ ಶಿಸ್ತಿನ ಪಾಠ ಎಲ್ಲೊಂದ್ ಕಡೆ ಕೆಲವೊಂದಿಷ್ಟು ಮಂದಿ ಸಚಿವರನ್ನ ಗಮನದಲ್ಲಿ ಇಟ್ಕೊಂಡು ಹೇಳಿಕೆ ಕೊಟ್ರ ಅನ್ನುವಂಥದ್ದು ಇದೀಗ ಚರ್ಚೆಗೆ ಗ್ರಾಸವಾಗ್ತಿದೆ. ಮಧುಶ್ರೀ.
ಧನ್ಯವಾದ ಪ್ರಸನ್ನ.